ನಮಸ್ಕಾರ. ಮಗಳನ್ನು ಸ್ಕೂಲಿಗೆ ಕಳಿಸಿದ ಮೇಲೆ ನಳಿನಿ ಹೊರಗೆ ಹೋಗಲು ಬೇಗ ಬೇಗ ರೆಡಿಯಾಗುತ್ತಿದ್ಲು. ಸೀರೆಯನ್ನು ಚೆನ್ನಾಗಿ ಪಿನ್ ಮಾಡಿಕೊಂಡು ತುಟಿಗಳಿಗೆ ಲಿಪ್ಸ್ಟಿಕ್ ಹಚ್ಚಿಕೊಳ್ಳಲು ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತಾಗ ಕನ್ನಡಿಯಲ್ಲಿ ಹಿಂದೆ ನಿಂತಿದ್ದ ಅವಳ ತಾಯಿ ಸಾವಿತ್ರಮ್ಮನವರ ಮುಖ ಕಾಣಿಸಿತು. ಅವಳು ಹಿಂತಿರುಗಿ ತಾಯಿಯನ್ನು ಒಮ್ಮೆ ನೋಡಿ ನಂತರ ತುಟಿಗಳ ಮೇಲೆ ಸೂಕ್ಷ್ಮವಾಗಿ ಲಿಪ್ಸ್ಟಿಕ್ ಹಚ್ಚಲು ಶುರು ಮಾಡಿದಳು. ಮಗಳ ಸಂತುಲಿತ ಮನಸ್ಸು, ಆತ್ಮವಿಶ್ವಾಸ, ಭಾವಭಂಗಿಗಳನ್ನು ನೋಡಿ ಸಾವಿತ್ರಮ್ಮ ಬೆರಗಾಗಿದ್ದರು. ಇವತ್ತು ನಳಿನಿಗೆ ಅವಳ ಗಂಡ ದಿನೇಶ್ನಿಂದ ಡೈವರ್ಸ್ ಸಿಗುವುದೆಂದು ಅವಳು ಕೋರ್ಟಿಗೆ ಹೋಗಲು ಅಣಿಯಾಗುತ್ತಿದ್ದಳು. 9 ವರ್ಷಗಳ ಹಿಂದೆ ಸಾವಿತ್ರಮ್ಮ ತಮ್ಮ ಇಚ್ಛೆಯಂತೆ ತಮ್ಮ ಮಗಳನ್ನು ವಿವಾಹ ಎಂಬ ಬಂಧನಕ್ಕೆ ಸಿಲುಕಿಸಿದ್ದ ಬಂಧನದಿಂದ ನಳಿನಿ ಇವತ್ತು ಬಿಡುಗಡೆಯಾಗಿ ಪೂರ್ಣ ಸ್ವತಂತ್ರಳಾಗುವುದು ಸಾವಿತ್ರಮ್ಮನವರಿಗೆ ತಡೆಯಲಾರದಷ್ಟು ದುಃಖ ಮತ್ತು ವೇದನೆಯುಂಟಾಗಿತ್ತು. ಇಷ್ಟು ಕಾಲ ಸಂಸಾರ ಮಾಡಿದ ಒಬ್ಬ ಪತ್ನಿಗೆ ತನ್ನ ಪತಿಯಿಂದ ದೂರವಾಗುವುದು ನಿಜವಾಗಿಯೂ ದುರದೃಷ್ಟಕರ. ಸಾವಿತ್ರಮ್ಮ ಇಂದಿನ ರಾತ್ರಿ ನಿದ್ದೆ ಬಾರದೆ ಒದ್ದಾಡುತ್ತಿದ್ದರು. ಈಗ ತಮ್ಮ ಮಗಳ ಮುಖ ನೋಡಿ ಅವರಿಗೆ ದುಃಖ ಉಮ್ಮಳಿಸಿ ಬಂತು. ಅವರ ಬುದ್ಧಿಗೆ ಮಂಕು ಬಡಿದಿತ್ತು. ಆದರೂ ಏನು ಮಾಡದೆ ಅಸಹಾಯಕ ಸ್ಥಿತಿಯಲ್ಲಿದ್ದರು. ಆದರೆ ನಳಿನಿಗೆ ಮಾತ್ರ ತನ್ನ ತಾಯಿ ಅನುಭವಿಸುತ್ತಿದ್ದ ಮಾನಸಿಕ ವೇದನೆಯ ಪರಿವೇ ಇರಲಿಲ್ಲ. ತನ್ನ ಪಾಡಿಗೆ ತಾನು ಎಂದಿನಂತೆ ಖುಷಿಯಾಗಿಯೇ ಇದ್ದಳು. ಹಿಂದೆ ತನ್ನ ಮದುವೆಯ ಸುದ್ದಿ ಕೇಳಿದಾಗಲೂ ಸಹ ಈಗಿನಷ್ಟು ಖುಷಿಪಟ್ಟಿರಲಿಲ್ಲ. ಡೈವರ್ಸ್ ಎನ್ನುವ ಪದ ಕೆಲವರಿಗೆ ದುಃಖ ತಂದರೆ ಅದು ನಳಿನಿಯ ಪಾಲಿಗೆ ಆನಂದವನ್ನುಂಟು ಮಾಡಿತು. ಒಂದು ವರ್ಷದ ಹಿಂದೆ ನಳಿನಿ ಮುಂಬೈನಿಂದ ತನ್ನ 7 ವರ್ಷದ ಮಗಳು ಸ್ನೇಹಳನ್ನು ಕರೆದುಕೊಂಡು ಬ್ಯಾಂಗ್ಳೂರಿನಲ್ಲಿರುವ ತನ್ನ ತವರು ಮನೆಗೆ ಬಂದಾಗ ಸಾವಿತ್ರಮ್ಮನವರಿಗೆ ಆನಂದವಾಗಿತ್ತು. ಅವಳು ಸ್ವಲ್ಪ ದಿನಗಳ ಹಿಂದೆ ತಾಯಿಗೆ ಫೋನ್ ಮಾಡಿ ಬ್ಯಾಂಗ್ಳೂರಿಗೆ ಬರೋ ವಿಷಯ ತಿಳಿಸಿದ್ದಳು. ಅವರ ಹಿರಿಯ ಮಗ ಮತ್ತು ಮಗಳು ಮದುವೆಯಾಗಿ ಬೇರೆ ಊರುಗಳಲ್ಲಿ ನೆಲೆಸಿದ್ದ ಕಾರಣ ಸಾವಿತ್ರಮ್ಮ ಒಂಟಿಯಾಗಿದ್ದರು. ಅವರ ಪತಿ ಮರಣಿಸಿ ಬಹಳ ಕಾಲವಾಗಿತ್ತು. ಈಗ ಕಿರಿಯ ಮಗಳು ಮತ್ತು ಮೊಮ್ಮಗಳು ಬಹಳ ದಿನಗಳ ನಂತರ ತಮ್ಮ ಮನೆಗೆ ಬರುವುದನ್ನು ಕಂಡು ಹಿರಿಹಿರಿ ಹಿಗ್ಗಿದ್ದರು. ಮಗಳ ಸ್ವಾಗತಕ್ಕೆ ಭಾರೀ ಅಣಿ ಮಾಡಿದ್ದರು. ಅವಳಿಗಿಷ್ಟವಾದ ತಿಂಡಿಗಳನ್ನು ತಯಾರಿಸಿದ್ದರು. ಮೊಮ್ಮಗಳಿಗೆ ಮಾರ್ಕೆಟ್ನಿಂದ ಡ್ರೆಸ್ ತಂದಿಟ್ಟಿದ್ದರು. ತಮ್ಮ ಮನೆಯಲ್ಲಿ ಮಗಳು ಇರುವಷ್ಟು ದಿನ ಆಯಾಗಿ ಸಂತೋಷವಾಗಿರಬೇಕೆಂದು ಅವರ ಆಸೆಯಾಗಿತ್ತು. ಆದರೆ ಅವರ ಸಂತೋಷ ಬಹಳ ಕಾಲ ಉಳಿಯಲಿಲ್ಲ. ಏಕೆಂದರೆ ನಳಿನಿ ತನ್ನ ಗಂಡನ ಮನೆ ತೊರೆದು ತವರಿನಲ್ಲಿ ಶಾಶ್ವತವಾಗಿ ಉಳಿಯುವ ಬಯಕೆಯನ್ನು ತಾಯಿಗೆ ತಿಳಿಸಿದಾಗ ಸಾವಿತ್ರಮ್ಮ ಹೌಹಾರಿದರು. ಅವರ ಕಾಲ ಕೆಳಗಿನ ಭೂಮಿ ಕುಸಿದಂತಾಗಿತ್ತು. ಆದರೂ ಮನಸ್ಸನ್ನು ಬಿಗಿ ಹಿಡಿದು, ಹೌದೇನೆ ನಳಿನಿ, ಹೀಗೆ ಹೇಳ್ತಾ ಇದ್ದೀಯಾ? ಏನು ತಮಾಷೆನಾ? ನನಗೇನು ಅರ್ಥ ಆಗ್ತಿಲ್ಲ. ಯಾಕಮ್ಮ, ಏನಾಯಿತು ಎಂದು ಗಾಬರಿಯಿಂದ ಕೇಳಿದರು. ತಮಾಷೆ ಅಲ್ಲಮ್ಮ, ಇದು ನಿಜ. ಇನ್ಮೇಲೆ ನನ್ನ ಗಂಡನ ಜೊತೆ ಸಂಸಾರ ಮಾಡೋದು ಇಂಪಾಸಿಬಲ್. ನಮ್ಮಿಬ್ಬರ ಸಂಬಂಧ ಇಷ್ಟು ಸುಲಭವಾಗಿ ಕಡಿಯುತ್ತೆ ಅಂತ ನಾನು ಭಾವಿಸಿರಲಿಲ್ಲ. ಆದರೆ ಈಗ್ಯಾಕೋ 3 ವರ್ಷಗಳಿಂದ ದಿನೇಶ್ನ ಜೊತೆ ಸಂಸಾರ ಮಾಡುವ ಸಹನೆ ಕಳೆದುಕೊಂಡು ಬಿಟ್ಟಿದ್ದೀನಿ.
ನನಗೂ ಏಗಿ ಏಗಿ ಸಾಕಾಗಿದೆ, ಇನ್ನು ಅವರ ಸಹವಾಸವೇ ಬೇಡ ಎಂದು ಬಳಲಿದ ಸೋತ ಧ್ವನಿಯಲ್ಲಿ ಹೇಳಿದಳು ನಳಿನಿ. ನಳಿನಿಯ ಈ ನಿರ್ಧಾರಕ್ಕೆ ಕಾರಣವೂ ಇತ್ತು. ಅದು ಗಂಡಸಿಗೆ ಇರುವ ಬೇರೆ ಹೆಣ್ಣಿನ ವೀಕ್ನೆಸ್. ಯಾವಾಗ ಒಬ್ಬ ಪತ್ನಿ ಜೊತೆ ಸಂಸಾರ ನಡೆಸಲು ಬೋರ್ ಆದಾಗ ಮತ್ತೊಬ್ಬ ಹೆಣ್ಣಿನತ್ತ ಅವನ ಕಣ್ಣು ಹಾಯಿಸುವುದು ಸಹಜ. ದಿನೇಶ್ನ ಬಾಳಿನಲ್ಲೂ ಹಾಗಾಗಿತ್ತು. ಅವನಿಗೆ ತನ್ನ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಸೀಮಾ ಜೊತೆ ಅಫೇರ್ ಇತ್ತು. ಈ ಸುದ್ದಿ ನಳಿನಿಯ ಮನಸ್ಸಿಗೆ ದೊಡ್ಡ ಆಘಾತವನ್ನು ಉಂಟು ಮಾಡಿತ್ತು. ಅವಳು ಎಚ್ಚೆತ್ತುಕೊಳ್ಳುವುದರಲ್ಲಿ ಪರಿಸ್ಥಿತಿ ಬಿಗಡಾಯಿಸಿತು. ಬದುಕು ಅಭದ್ರವೆನಿಸಿತು. ಇತ್ತೀಚೆಗಂತೂ ದಿನೇಶ್ ಮನೆಗೆ ಬರುವುದನ್ನು ಕಡಿಮೆ ಮಾಡಿದ್ದ. ಅವನು ಎಲ್ಲಿರುತ್ತಾನೆಂದು ನಳಿನಿಗೆ ಚೆನ್ನಾಗಿ ಗೊತ್ತಿತ್ತು. ಎಷ್ಟೋ ರಾತ್ರಿಗಳನ್ನು ನಳಿನಿ ಒಂಟಿಯಾಗಿ ಕಳೆದಿದ್ದಳು. ಅವಳ ಜೊತೆಯಲ್ಲಿ ಮಗಳು ಇಲ್ಲದಿದ್ದ ಪಕ್ಷದಲ್ಲಿ ಬಹುಶಃ ನಳಿನಿಗೆ ಹುಚ್ಚು ಹಿಡಿಯುತ್ತಿತ್ತೇನೋ. ಊಟ ಬಟ್ಟೆಗಳಿಗೆ ಕೊರತೆ ಇಲ್ಲದಿದ್ದರೂ ಗಂಡನ ಸಾಮೀಪ್ಯದಿಂದ ವಂಚಿತಳಾಗಿ ನಳಿನಿ ಜೀವನದಲ್ಲಿ ರೋಸಿ ಹೋಗಿದ್ದಳು. ನಳಿನಿ ಸಹನೆಯಿಂದಲೇ ಗಂಡನಿಗೆ ಬುದ್ಧಿ ಹೇಳಿದಳು. ಮಗಳು ಬೆಳೆಯುತ್ತಿದ್ದಾಳೆ ಎಂಬ ಎಚ್ಚರಿಕೆಯನ್ನು ಕೊಟ್ಟಳು. ಆದರೆ ದಿನೇಶ್ ಯಾವುದಕ್ಕೂ ಜಗ್ಗದೆ ತನ್ನ ಅನೈತಿಕ ವ್ಯವಹಾರವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದ. ಮದುವೆಯಾದ ಹೆಣ್ಣಿಗೆ ಪತ್ನಿ ಎಂಬ ಅಸ್ತಿತ್ವವೇ ಗಂಡನಿಂದ ಸಿಗುವ ಅವಕಾಶವಿಲ್ಲದಿರುವಾಗ ಅದಕ್ಕಿಂತ ಅವಮಾನದ ಸಂಗತಿ ಬೇರೊಂದಿಲ್ಲ. ಪತ್ನಿ ಎಂಬ ಅಧಿಕಾರವನ್ನು ಬೇರೊಬ್ಬ ಹೆಂಗಸು ತನ್ನಿಂದ ಕಿತ್ತುಕೊಳ್ಳಲು ನಳಿನಿಗೆ ಇಷ್ಟವಿರಲಿಲ್ಲ. ದಿನೇಶ್ ಮಾಡಿದ ಈ ನೀಚ ಕೆಲಸ ನಳಿನಿ ಸ್ವಾಭಿಮಾನಕ್ಕೆ ಒಂದು ದೊಡ್ಡ ಸವಾಲಾಗಿತ್ತು. ಸಂಸಾರದಲ್ಲಿ ಬಿರುಗಾಳಿ ಏಳಲು ಇಂಥ ಒಂದು ಪ್ರಸಂಗ ಸಾಕು. ಆದರೆ ನಳಿನಿ ತನ್ನ ಮುದ್ದು ಮಗಳು ಸ್ನೇಹಳ ಒಳಿತಿಗಾಗಿ ಇದನ್ನೆಲ್ಲ ಇದುವರೆಗೂ ಸಹಿಸಿಕೊಂಡಿದ್ದಳು. ಕೊನೆ ಕೊನೆಗೆ ಪರಿಸ್ಥಿತಿ ಎಷ್ಟು ಗಂಭೀರವಾಯಿತೆಂದರೆ ದಿನೇಶ್ ಸೀಮಾಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದು ಅವಳೊಡನೆ ಚಕ್ಕಂದವಾಡುವುದು ಕಂಡು ನಳಿನಿಯ ತಾಳ್ಮೆಯ ಕಟ್ಟೆ ಒಡೆಯಿತು. ತನ್ನ ವರ್ತನೆ ಪುಟ್ಟ ಸ್ನೇಹಳ ಮೇಲೆ ಯಾವ ಪರಿಣಾಮ ಬೀರಬಹುದು ಎಂಬ ಸಾಮಾನ್ಯ ಜ್ಞಾನವು ದಿನೇಶ್ಗೆ ಇರಲಿಲ್ಲ. ಇನ್ನು ದಿನೇಶ್ನೊಡನೆ ಸಂಸಾರ ಮಾಡುವುದು ಅರ್ಥವಿಲ್ಲದು ಎಂಬ ದೃಢವಾದ ಭಾವನೆ ನಳಿನಿಯಲ್ಲಿ ಬೇರೂರತೊಡಗಿತು. ಕೊನೆಗೆ ಗಂಡನ ಮನೆ ಬಿಡುವುದೇ ಲೇಸು ಎಂದು ತಿಳಿದು ತವರಿಗೆ ಬಂದಿದ್ದಳು. ಮಗಳ ಮನ ಕರಗುವಂಥ ವೃತ್ತಾಂತ ತಿಳಿದಾಗ ಸಾವಿತ್ರಮ್ಮನವರಿಗೆ ಅವರ್ಣನೀಯ ದುಃಖವಾಗಿತ್ತು. ಅವರ ಮನಸ್ಸು ವಿಶಾಲವಾದ ಸಮುದ್ರದಲ್ಲಿ ಭಯಾನಕ ಚಂಡಮಾರುತಕ್ಕೆ ಸಿಲುಕಿದ ಹಡಗಿನಂತಾಗಿತ್ತು. ಅವರಿಗೆ ದಿನೇಶ್ ಮತ್ತು ಅವನ ಕುಟುಂಬದವರ ಮೇಲೆ ಆಕ್ರೋಶ ಉಂಟಾಗಿತ್ತು. ಛೇ, ಎಂಥ ಕಟುಕ ಜನ! ಕಡೇ ಪಕ್ಷ ಪುಟ್ಟ ಸ್ನೇಹಳ ಮುಖ ನೋಡಿಯಾದರೂ ಅವರ ಮನಸ್ಸು ಕರಗಲಿಲ್ಲವೇಕೆ? ಇವರಿಬ್ಬರ ಬಾಳಿನಲ್ಲಿ ಡಾಕಿನಿಯಂತೆ ಬಂದ ಸೀಮಾಳನ್ನು ಮನಸಾರೆ ಶಪಿಸಿದರು. ನಳಿನಿ ಸಾವಿತ್ರಮ್ಮನವರಿಗೆ ನಡೆದ ವಿಷಯಗಳನ್ನು ತಿಳಿಸಿ, ಇಂಥ ಒತ್ತಡದ ಪರಿಸ್ಥಿತಿಯಲ್ಲಿ ಸ್ನೇಹ ಹೇಗೆ ಬೆಳೆಯುತ್ತಾಳೆ ಹೇಳಮ್ಮ ಎಂದು ಕೇಳಿದಳು. ನಳಿನಿಯ ಪ್ರಶ್ನೆಗೆ ಸಾವಿತ್ರಮ್ಮನವರಲ್ಲಿ ಉತ್ತರವಿರಲಿಲ್ಲ.
ಆದರೆ ನಳಿನಿ, ಗಂಡನಿಂದ ದೂರವಾಗಿ ಒಂಟಿಯಾಗಿ ಮಗುವನ್ನು ಸಾಕುವುದು ಅಷ್ಟು ಸುಲಭದ ಮಾತಲ್ಲ. ಮಗುವಿನ ಲಾಲನೆ ಪಾಲನೆಯಲ್ಲಿ ತಂದೆಯ ಪಾಲು ಇರುತ್ತಲ್ವಾ? ನಾಳೆ ಸ್ನೇಹ ದೊಡ್ಡವಳಾದ ಮೇಲೆ ಜನರಿಂದ ಹತ್ತು ಹಲವು ಪ್ರಶ್ನೆಗಳನ್ನು ಎದುರಿಸಲು ಅವಳಿಗೆ ಕಷ್ಟವಾಗಲ್ವಾ? ಸಾವಿತ್ರಮ್ಮ ತಮ್ಮ ಮೊಮ್ಮಗಳ ಭವಿಷ್ಯದ ಬಗ್ಗೆ ಚಿಂತಾಕ್ರಾಂತರಾಗಿ ಹೇಳಿದರು. ಇದನ್ನೆಲ್ಲ ನಾನು ನೋಡ್ಕೊಡ್ತೀನಿ ಬಿಡಮ್ಮ. ಒಬ್ಬ ನಾಲಾಯಕ್ ತಂದೆಯಿಂದ ನಾವು ಏನಂತಾನೆ ನಿರೀಕ್ಷೆ ಮಾಡ್ಬೋದು ಹೇಳು? ಅಂತ ತಂದೆ ನಮ್ಮ ಜೊತೆ ಇದ್ರೂ ಒಂದೇ, ಇಲ್ಲದಿದ್ರೂ ಒಂದೇ. ಇದರಿಂದ ಸ್ನೇಹಕ್ಕೆ ಇನ್ನೂ ಒಳ್ಳೆಯದೇ ಆಗುತ್ತೆ. ಅವಳಿನ್ನೂ ಚಿಕ್ಕ ಹುಡುಗಿ, ಅವಳನ್ನು ಹೇಗೆ ಸಂಭಾಳಿಸಬೇಕು ಅಂತ ನನಗೆ ಗೊತ್ತು. ನೋಡಮ್ಮ, ನಾನಿಲ್ಲಿರುವುದು ನಿನಗೆ ಇಷ್ಟವಿಲ್ಲದಿದ್ದರೆ ಹೇಳು, ನಾನು ಬೇರೆ ಏನಾದರೂ ಏರ್ಪಾಡು ಮಾಡ್ಕೊಳ್ತೀನಿ. ನಾನು ಇಲ್ಲಿರುವ ನಮ್ಮ ಕಂಪನಿ ಬ್ರ್ಯಾಂಚ್ಗೆ ಟ್ರಾನ್ಸ್ಫರ್ಗೆ ಅಪ್ಲಿಕೇಶನ್ ಕೊಟ್ಟಿದ್ದೀನಿ. ನನಗೆ ಇಲ್ಲಿ ಕಂಪನಿಯಿಂದ ಮನೆಯೂ ಸಿಗುತ್ತೆ. ಸ್ವಲ್ಪ ದಿನ ಇಲ್ಲಿದ್ದ ಹೊಸ ಮನೆಗೆ ಶಿಫ್ಟ್ ಆಗ್ತೀನಿ ಎಂದಳು ನಳಿನಿ ನಿರಾಶಾಭಾವದಿಂದ. ಏನು ಮಾತು ಅಂತ ಆಡ್ತೀಯ ನಳಿನಿ? ಇಷ್ಟು ದೊಡ್ಡ ಮನೆಯಲ್ಲಿ ನಿಂಗೆ ಜಾಗವಿಲ್ವಾ? ಇದು ನಿನ್ನ ಮನೆ ತಾನೇ, ಧಾರಾಳವಾಗಿ ಇರು. ನೀನು ಇಲ್ಲಿದ್ದರೆ ನನಗೂ ಆಸರೆಯಾಗಿರುತ್ತೆ. ನಿಮ್ಮಪ್ಪ ಸತ್ತ ಮೇಲೆ ನಾನಿಲ್ಲಿ ಒಂಟಿ ಪಿಶಾಚಿ ಥರ ಜೀವನ ಸಾಗಿಸ್ತಿದ್ದೀನಿ. ನಿನ್ನನ್ನು ಬಿಟ್ಟರೆ ನನಗೆ ಯಾರು ದಿಕ್ಕು ಹೇಳು? ನಿನ್ನ ಅಕ್ಕ ಮತ್ತು ನಿನ್ನ ಅಣ್ಣ ಈ ಕಡೆ ಬಂದು ಎಷ್ಟೋ ವರ್ಷ ಆಯಿತು. ಅವರವರ ಸಮಸ್ಯೆ ಅವರಿಗೆ, ನನ್ನ ಯೋಚನೆ ಅವರಿಗೆ ಎಲ್ಲಿಂದ ಬರಬೇಕು? ಸಾವಿತ್ರಮ್ಮ ಹತಾಶೆಯಾಗಿ ಹೇಳಿದರು. ಈಗ ನಾವೆಲ್ಲ ಒಂಟಿನೇ ಅಮ್ಮ. ಕೆಲವರು ಕಮ್ಮಿ ಒಂಟಿತನ ಅನುಭವಿಸಿದರೆ ಇನ್ನು ಕೆಲವರು ಜಾಸ್ತಿ ಒಂಟಿತನ ಅನುಭವಿಸ್ತಾರೆ, ಅಷ್ಟೇ ವ್ಯತ್ಯಾಸ ಎಂದಳು. ಆದರೂ ಸಾವಿತ್ರಮ್ಮ ತಮ್ಮ ಮಗಳು ಡೈವರ್ಸ್ನಂಥ ಆತುರದ ನಿರ್ಧಾರ ಮಾಡಬಾರದಾಗಿತ್ತು ಎಂದು ಮನಸ್ಸಿನಲ್ಲಿ ಕೊರಗುತ್ತಿದ್ದರು. ಈಗಿನ ಕಾಲದ ಹುಡುಗಿಯರು ಜಾಸ್ತಿ ಸಂಪಾದನೆ ಮಾಡುವುದೇ ಅವರ ಮನಸ್ಸು ಕೆಡಿಸುತ್ತೆ. ನಳಿನಿ ಕೂಡ ತನ್ನ ಗಂಡನಷ್ಟೇ ಸಂಪಾದಿಸ್ತಿದ್ಲು. ಆದರೆ ಸಾವಿತ್ರಮ್ಮನವರ ದೃಷ್ಟಿಯಲ್ಲಿ ಹೆಂಡತಿಯ ಸ್ಥಾನ ಏನಿದ್ರೂ ಗಂಡನ ಸ್ಥಾನಕ್ಕಿಂತ ಕಡಿಮೆಯೇ. ಏನು ಮಾಡುವುದು, ಗಂಡಸರ ಸ್ವಭಾವವೇ ಹಾಗೆ. ದಿನೇಶ್ ಇನ್ನೂ ಯುವಕ, ಆ ಹುರುಪಿನಲ್ಲಿ ಏನೋ ಅಚಾತುರ್ಯ ನಡೆದಿದೆ. ಸ್ವಲ್ಪ ದಿನಗಳಾದ ಮೇಲೆ ಅವನಿಗೆ ಸೀಮಾಳ ಒಡನಾಟ ಬೋರ್ ಎನಿಸಿ ಹಳೆ ಹೆಂಡತಿಯ ಪಾದವೇ ಗತಿ ಎಂದು ವಾಪಸ್ ಬಂದರೂ ಬರ್ಬೋದು. ನಳಿನಿ ಸ್ವಲ್ಪ ತಾಳ್ಮೆ ವಹಿಸಿದ್ದರೆ ಚೆನ್ನಾಗಿರ್ತಿತ್ತು ಎಂದು ಮನಸ್ಸಿನಲ್ಲಿ ಯೋಚಿಸ್ತಾ, ನಳಿನಿ, ಈಗಲೂ ಕಾಲ ಮಿಂಚಿಲ್ಲ, ಡೈವರ್ಸ್ ಕೇಸ್ ವಾಪಸ್ ತಗೊಳ್ಳುವುದಕ್ಕೆ ಯೋಚನೆ ಮಾಡು. ದಿನೇಶ್ಗೆ ಇನ್ನೊಂದು ಅವಕಾಶ ಕೊಟ್ಟು ನೋಡು, ಅವನ ಮನಸ್ಸು ಬದಲಾಗ್ಬೋದು. ನೀನು ಇನ್ನು ಸ್ವಲ್ಪ ದಿನ ಕಾಯಬೇಕಿತ್ತು. ಸಮಯವೇ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೆ ಅಂತ ಗಾದೆನೇ ಇದೆಯಲ್ಲ ಎಂದರು. ಇಲ್ಲಮ್ಮ, ನಾನು 3 ವರ್ಷ ಕಾದೆ. ದಿನೇಶ್ ಬದಲಾಗ್ತಾರೆ ಎಂದು ನನಗೆ ನಂಬಿಕೆ ಇಲ್ಲ. ಮೊದಲು ಬೇಕಂತಲೇ ನಿಮ್ಮ ಹತ್ರ ಯಾವ ವಿಷಯವನ್ನು ನಾನು ಹೇಳಿಲ್ಲ. ನನಗೆ ನನ್ನದೇ ಆದ ಪ್ರಾಬ್ಲಮ್ಗಳಿದ್ದವು. ಅದಕ್ಕಾಗಿಯೇ ಅಕ್ಕ ಮತ್ತು ಅಣ್ಣನ ಹತ್ತಿರ ನನ್ನ ಪ್ರಾಬ್ಲಮ್ ಶೇರ್ ಮಾಡಿಕೊಳ್ಳಿಲ್ಲ. ಈಗ ಡೈವರ್ಸ್ ಕೇಸ್ ವಾಪಸ್ ತಗೊಳ್ಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ನಾನು ಬದುಕಿರುವಷ್ಟು ದಿನ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ತೀನಿ.
ಇನ್ನು ಮುಂದೆ ಅವಳೇ ನನ್ನ ಸರ್ವಸ್ವ. ನನ್ನ ಜೀವನವನ್ನು ನಂಬಿಕೆ ಮತ್ತು ಆತ್ಮವಿಶ್ವಾಸದಿಂದ ಕಳೀತೀನಿ. ಹಿಂದಿನದನ್ನೆಲ್ಲ ಆದಷ್ಟು ಮರೆಯೋಕ್ಕೆ ಪ್ರಯತ್ನಿಸ್ತೀನಿ ಎಂದು ನಳಿನಿ ತನ್ನ ಮನಸ್ಸಿನಲ್ಲಿದ್ದ ವಿಶ್ವಾಸ, ಅನಿಸಿಕೆಯನ್ನು ಸಾವಿತ್ರಮ್ಮನವರಿಗೆ ಮನದಟ್ಟು ಮಾಡಿದಳು. ಆದರೂ ಅವಳ ಮುಖದಲ್ಲಿ ಕೋಪದ ಭಾವವಿತ್ತು. ಸಾವಿತ್ರಮ್ಮನವರಿಗೆ ಮಗಳ ಮುಖದ ಮೇಲೆ ಸಿಟ್ಟು ಕಂಡು ಹೆದರಿಕೆಯಾಗಿತ್ತು. ಈಗಿನ ಕಾಲದ ಯುವಕ ಯುವತಿಯರಿಗೆ ಬಹಳ ಬೇಗ ರಕ್ತ ಬಿಸಿ ಆಗ್ತದೆ, ಸ್ವಲ್ಪವೂ ತಾಳ್ಮೆ ಎಂಬುದೇ ಇಲ್ಲ ಎಂದು ಸಾವಿತ್ರಮ್ಮ ಯೋಚಿಸ್ತಾ ತಮ್ಮ ಗತ ಜೀವನವನ್ನು ನೆನಪಿಸಿಕೊಂಡರು. ಸಾವಿತ್ರಮ್ಮನವರ ಬಾಳಿನಲ್ಲೂ ಇದೇ ರೀತಿಯ ಘಟನೆ ನಡೆದಿತ್ತು. ಅವರ ಪತಿ ಪದ್ಮನಾಭಯ್ಯ 3 ಮಕ್ಕಳ ತಂದೆಯಾಗಿದ್ದರೂ ಬೇರೆ ಹೆಂಗಸಿನ ಜೊತೆ ಸಂಬಂಧ ಬೆಳೆಸಿದ್ದರು. ನಳಿನಿಗೆ ಆಗಿನ್ನೂ ಚಿಕ್ಕ ವಯಸ್ಸು. ತನ್ನ ತಂದೆ ಅಡ್ಡದಾರಿ ಹಿಡಿದುದನ್ನು ನೋಡಿಯೂ ತನ್ನ ಪಾಡಿಗೆ ತಾನಿದ್ದಳು. ಏಕೆಂದರೆ ತಂದೆಯನ್ನು ಪ್ರಶ್ನಿಸುವಂಥ ವಯಸ್ಸಾಗಿರಲಿಲ್ಲ ಅವಳದು. ಇನ್ನು ಅವಳ ಅಕ್ಕ ಮತ್ತು ಅಣ್ಣ ತಾಯಿಯ ಮೂಕವೇದನೆಯನ್ನು ನೋಡಿಯೂ ಅವರಿಗೆ ತಂದೆಯನ್ನು ಎದುರಿಸುವ ಧೈರ್ಯವಿರಲಿಲ್ಲ. ನಳಿನಿ ಪ್ರಾಯಕ್ಕೆ ಬಂದಾಗ ಅವಳಿಗೆ ತಂದೆಯ ಕರಾಮತ್ತು ತಿಳಿದರೂ ಕಾಲ ಮಿಂಚಿತ್ತು. ಪದ್ಮನಾಭಯ್ಯನವರ ಕರ್ಮಫಲವೋ ಎಂಬಂತೆ ಅವರಿಗೆ ಲಕ್ವ ಹೊಡೆದು ಹಾಸಿಗೆ ಹಿಡಿದಿದ್ರು. ಸ್ವಲ್ಪ ಕಾಲ ನರಳಿ ಅವರು ಕೊನೆಯುಸಿರೆಳೆದರು. ಸಾವಿತ್ರಮ್ಮನವರಿಗೆ ತಮ್ಮ ಪತಿಯ ಅಕ್ರಮ ಸಂಬಂಧ ತಿಳಿದಿದ್ದರೂ ಅಷ್ಟು ವರ್ಷಗಳ ಕಾಲ ಪದ್ಮನಾಭಯ್ಯನ ಜೊತೆ ಸಂಸಾರ ಮಾಡಿದ್ದು ಒಂದು ದೊಡ್ಡ ಆಶ್ಚರ್ಯವೇ ಸರಿ. ಈಗ ತಮ್ಮ ಮಗಳ ಬಾಳು ಹೀಗಾಗಿದ್ದು ಕಾಕತಾಳೀಯವೋ ಏನೋ, ಆದರೆ ತಾನು ಮೂಕ ವೇದನೆಯನ್ನು ಅನುಭವಿಸಿದ್ದು ಸಾಕು. ಅದು ತಮ್ಮ ಮಗಳಿಗೂ ಯಾಕೆ ಮುಂದುವರಿಯಬೇಕು, ಅವಳ ಬಾಳು ಯಾಕೆ ಹಾಳಾಗಬೇಕು ಎಂದು ನಳಿನಿಯನ್ನು ಕುರಿತು, ನೋಡಮ್ಮ, ನಿಮ್ಮಪ್ಪ ಅವರ ಸ್ಕೂಲಿನಲ್ಲಿ ಟೀಚರ್ ಆಗಿದ್ದ ವಿಧವೆ ರಾಧಮ್ಮನ ಜೊತೆ 25 ವರ್ಷ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದರು. ಅವಳು ಹೇಳಿದಂತೆ ನಿಮ್ಮ ತಂದೆ ಕುಣಿಯುತ್ತಿದ್ದರು. ಆಗ ನೀವೆಲ್ಲ ಚಿಕ್ಕವರು, ಪ್ರಪಂಚ ಏನು ಅಂತ ತಿಳಿಯದ ಮುಗ್ಧ ಮನಸ್ಸು. ನಾನು ಇದನ್ನೆಲ್ಲ ಸಹಿಸಿಕೊಂಡಿದ್ದು ಯಾಕೆ ಗೊತ್ತಾ? ನನ್ನ ಈ 3 ಮಕ್ಕಳು ಅನಾಥರಾಗಬಾರದೆಂದು. ನನಗೆ ಆದ ಅವಮಾನ ತಿರಸ್ಕಾರ ಅಷ್ಟಿಷ್ಟಲ್ಲ. ಏನು ಮಾಡೋದು, ಬೇರೆ ದಾರಿ ಇಲ್ಲದೆ ಎಲ್ಲವನ್ನು ಸಹಿಸಿಕೊಂಡಿದ್ದೆ. ನಿಮ್ಮ ತಂದೆ ಹಾಕಿದ್ದ ಚೌಕಟ್ಟಿನಲ್ಲಿ ಬಂದಿಯಾಗಿದ್ದೆ. ನಾನು ನಿಂತರ ಸಹನೆ ಕಳೆದುಕೊಂಡು ಗಂಡನ ಮನೆ ಬಿಟ್ಟು ಬಂದಿದ್ದರೆ ನೀವೆಲ್ಲ ಈ ಸ್ಥಿತಿಯಲ್ಲಿ ಇರ್ತಾನೇ ಇರಲಿಲ್ಲ. ನಿಮ್ಮ ವಿದ್ಯಾಭ್ಯಾಸ, ಮದುವೆಗೆ ನಾನೆಷ್ಟು ಕಷ್ಟಪಟ್ಟೆ ಅಂತ ನನಗೆ ಗೊತ್ತು. ನಾನು ಮಾಡಿದ ತ್ಯಾಗ ನಿಮ್ಮಗಳ ಒಳ್ಳೆಯದಕ್ಕೆ ನೋಡು. ಹೆಂಗಸಿಗೆ ತಾಳ್ಮೆ ಮುಖ್ಯ. ಸಾವಿತ್ರಮ್ಮನ ಮಾತನ್ನು ಮುಂದುವರಿಸಲು ಬಿಡದೆ ನಳಿನಿ, ಸಾಕು ನಿಲ್ಲಿಸಮ್ಮ ನಿನ್ನ ಪುರಾಣನ. ಈ ತ್ಯಾಗ ಸಹನಶೀಲತೆ ಅಂತ ನಿಂಗೆ ನೀನೇ ಹೇಳ್ಕೊಳ್ತಾ ಇದ್ದೀಯಲ್ಲ, ಅದೆಲ್ಲ ನಿನ್ನ ಪತಿದೇವರ ಕಣ್ಣೊರೆಸುವ ತಂತ್ರವಾಗಿತ್ತು ಅಷ್ಟೆ. ನಿನ್ನ ಗಂಡನ ಚೆಲ್ಲಾಟಗಳನ್ನು ನೀನು ಸಹಿಸಿಕೊಂಡಿದ್ದು ನಮಗಳ ಮೇಲಿನ ಮೋಹಕ್ಕೂ ಅಥವಾ ಪ್ರೀತಿಗೂ ಅಲ್ಲ.
ನಿನಗೆ ನಿನ್ನ ಗಂಡನನ್ನು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. ಅದಕ್ಕೆ ಅವರ ಹತ್ತಿರ ಅಷ್ಟೊಂದು ವರ್ಷ ಸಂಸಾರ ಮಾಡಿಕೊಂಡಿದ್ದೆ. ಆದರೆ ನಿನ್ನ ಕಾಲನೇ ಬೇರೆಯಾಗಿತ್ತು. ಪಾಪ, ನೀನು ತಾನೇ ಏನು ಮಾಡಲು ಸಾಧ್ಯವಿತ್ತು? ನಳಿನಿ ಮಾತಿನಲ್ಲಿ ಸತ್ಯವಿತ್ತು. ಅದನ್ನು ತಿಳಿದ ಸಾವಿತ್ರಮ್ಮನವರಿಗೆ ಕಾಣದ ಬೆಂಕಿಯ ಬೂದಿಯ ಮೇಲೆ ಕಾಲಿಟ್ಟ ಅನುಭವವಾಯಿತು. ಈ ಸತ್ಯ ತಿಳಿಯದೆ ಇಷ್ಟು ವರ್ಷ ತಮಗೆ ತಾವೇ ಮೋಸ ಮಾಡಿಕೊಂಡು ಬಂದಿದ್ದರು. ನಳಿನಿ ಇರುವ ವಿಷಯವನ್ನು ಎಷ್ಟು ಚೆನ್ನಾಗಿ ಮನದಟ್ಟು ಮಾಡಿದಳು ಎಂದು ಸಾವಿತ್ರಮ್ಮ ತಮ್ಮ ಮಗಳ ಪ್ರೌಢ ಯೋಚನೆಗೆ ತಲೆದೂಗಿದರು. ಗಂಡ ಏನು ಮಾಡಿದರೂ ಸರಿ, ಆತನೇ ಪರದೈವ ಎಂಬ ಗೊಡ್ಡು ಸಂಪ್ರದಾಯಕ್ಕೆ ಸಾವಿತ್ರಮ್ಮ ಜೋತು ಬಿದ್ದಿದ್ದರು. ಆತ ತನಗೆ ಮತ್ತು ತನ್ನ ಮಕ್ಕಳಿಗೆ ಆಶ್ರಯದಾತನಾಗಿದ್ದನಲ್ಲ ಎಂಬ ಕುರುಡು ನಂಬಿಕೆ ಅವರದಾಗಿತ್ತು. ಗಂಡನ ಮನೆಯ ಸರ್ವಸ್ವ ಎಂಬ ದೃಢವಾದ ಯೋಚನೆ ಅವರನ್ನು ಕಟ್ಟಿ ಹಾಕಿತ್ತು. ತಮ್ಮ ಮಗಳಂತೆ ಅವರಿಗೂ ಆ ಕಾಲಕ್ಕೆ ಆತ್ಮವಿಶ್ವಾಸ, ಸ್ವಾಭಿಮಾನ ಇದ್ದಿದ್ರೆ ಅವರು ಕೂಡ ಗಂಡ ಕೊಡ್ತಿದ್ದ ನರಕಯಾತನೆಯಿಂದ ಮುಕ್ತರಾಗ್ತಿದ್ದಾರೋ ಏನೋ ಎಂದು ಯೋಚಿಸುವುದರಲ್ಲಿ ಮಗ್ನನಾಗಿರುವಾಗ ನಳಿನಿ ತನ್ನ ತಾಯಿಯನ್ನು ಮುಟ್ಟಿ ಅವರನ್ನು ಕಲ್ಪನಾ ಲೋಕದಿಂದ ಹೊರತಂದಳು. ನಂತರ ಸಾವಿತ್ರಮ್ಮನವರ ಕಾಲಿಗೆ ನಮಸ್ಕಾರ ಮಾಡುತ್ತಾ, ನನಗೆ ಆಶೀರ್ವಾದ ಮಾಡಮ್ಮ, ನಿನ್ನ ಮಗಳು ಇವತ್ತು ದಿನೇಶ್ನ ಬಂಧನದಿಂದ ಶಾಶ್ವತವಾಗಿ ಮುಕ್ತಳಾಗುತ್ತಿದ್ದಾಳೆ ಎಂದು ಹೇಳಿದಾಗ ಇಬ್ಬರ ಕಣ್ಣುಗಳು ತೇವಗೊಂಡಿದ್ದವು. ಸಾವಿತ್ರಮ್ಮ ತನ್ನ ಸ್ವಾಭಿಮಾನಿ ಮಗಳ ತಲೆ ಮೇಲೆ ಕೈಯಿಟ್ಟು, ಎದ್ದೇಳು ಕಂದ, ನನ್ನಂತೆ ನೀನು ನರಕಯಾತನೆಯನ್ನು ಅನುಭವಿಸುವ ಅಗತ್ಯವಿಲ್ಲ. ನಿನ್ನ ಜೀವನ ನೀನು ರೂಪಿಸ್ಕೊ, ನಿನ್ನ ಬಾಳು ಸುಖಮಯವಾಗಲಿ, ಇದೇ ನನ್ನ ಆಸೆ ಎಂದು ಹೇಳಿ ಮಗಳನ್ನು ತಬ್ಬಿಕೊಂಡರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ಇದೇ ರೀತಿ ಸ್ವಾಭಿಮಾನ ಇದ್ದರೆ ನಾವು ಕೂಡ ಚೆನ್ನಾಗಿ ಬಾಳ್ಬಹುದು. ಧನ್ಯವಾದಗಳು.